Hi hello friends, welcome back to my channel. ಹಳ್ಳಿ ಪವರ್ reality show. ಈ ಸಂಚಿಕೆಯು ಸ್ವಚ್ಛತೆಯನ್ನು ಸಂಭ್ರಮಿಸುವ ವಿಷಯದ ಬಗ್ಗೆ ಕೇಂದ್ರೀಕೃತವಾಗಿತ್ತು. ಸ್ಪರ್ಧಿಗಳ ನಡುವೆ ಮನಸ್ತಾಪ ಮತ್ತು ವಾದ ವಿವಾದಗಳು ನಡೆದವು. ವಿಶೇಷ ಅನುಕೂಲವನ್ನು ಪಡೆಯಲು ಸ್ಪರ್ಧಿಗಳು ಪರಸ್ಪರ ಪೈಪೋಟಿ ನಡೆಸಿದರು. ಡಿಸೆಂಬರ್ ಹದಿನಾಲ್ಕರಂದು ಸಂಪ್ರದಾಯಬದ್ಧ ಬಯಲಾಟ ಪ್ರದರ್ಶನ ನೀಡಲಾಗಿತ್ತು. ಪವರ್ ಸ್ಟ್ಯಾಂಡ್ ನೀಡಿದ ಸವಾಲಿನೊಂದಿಗೆ ಹಾರ್ಡಲ್ ರೇಸ್ ನಡೆಸಲಾಯಿತು. ಸಖತ್ ಸೋನಿಯಾಕ್ಕಿಂತ ಹೆಚ್ಚು ಕಡಲೆಕಾಯಿ ಸುಲಿದು ಗೆಲುವು ಪಡೆದುಕೊಂಡ ಮಿಲ್ಕಿ ಬ್ಯೂಟಿ ಮನೀಷಾ. ರಗಡ್ ರಶ್ಮಿ ಮತ್ತು ಗಾನವಿ ಇಬ್ಬರ ಮಧ್ಯ ಯುದ್ಧ ಆರಂಭ. ನಾನ್ ಮೇಲಾ ನೀನ್ ಮೇಲಾ ನಡಿ ಆಟವನ್ನು ಆಡೋಣ ಎಂದು ಗಾನವಿ ಹೇಳಿದರು. ಅದರಲ್ಲಿ ಗಾನವಿ ಗೆದ್ದು ವೀರರಾಣಿ ಆಗಿದ್ದಾರೆ. ಈ ವಾರದ ವೀರರಾಣಿ ಗಾನವಿಯಾಗಿದ್ದಾರೆ. ಸಿಹಿ ಮುತ್ತು ಕಹಿ ಮುತ್ತು. ಅದರಲ್ಲಿ ಗಾನವಿ ಮತ್ತು ಮನೀಷಾ ಇಬ್ಬರಲ್ಲೂ ವಾದ ವಿವಾದಗಳು ನಡೆದವು. ನನ್ನ ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.